Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ.
Hi, hello, welcome back to KIRANVEENA'S VLOGS. After a long time food vlog ಮಾಡಾಕತ್ತೀವಿ. ಸಾರಿ, ಸ್ವಲ್ಪ ಬ್ಯುಸಿ ಇತ್ತು ಸ್ಕೆಡ್ಯೂಲ್, ಸೊ ನಮ್ಗೆ ಫುಡ್ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಕಂಟಿನ್ಯೂ ಆಗ್ತೈತಿ. ಇವತ್ತು ಒಂದು ಬೆಸ್ಟ್ ಫುಡ್ ವ್ಲಾಗ್ ಆಗೋದೈತಿ. ನಿಯರ್ ಧರ್ಮನಾಥ್ ಭವನ್ ಒಂದು ಫೇಮಸ್ idli Mane ಆಗೈತಿ. ಸೊ ಅಲ್ಲಿ ಹೋಗಿ ಇಡ್ಲಿ ಟೇಸ್ಟ್ ಮಾಡಿ ಬರೋನು ನಡೀರಿ. ನಮ್ಮ ಬೆಳಗಾವಿ ಒಳಗೆ ಮಳಿಯಂತೂ ಇಷ್ಟು ಹತ್ತೈತಲ್ಲ, ಸಾಕು ಸಾಕಾಗಿ ಹೋಗೈತಿ, ಅಷ್ಟು ಮಳೆ ಆಗಾಕತ್ತೈತಿ. ಒಂದು ಕಡೆಯಿಂದ ಖುಷಿನೂ ಆಗಾಕತ್ತೈತಿ. ಲಾಸ್ಟ್ ಇಯರ್ ಇಷ್ಟು ಮಳೆ ಆಗಿರಲಿಲ್ಲ. ಸೊ ಒನ್ ವೀಕ್ ಆಯಿತು ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಸ್ ಸುಟ್ಟಿ ಅದಾವು ನಮ್ಮ ಬೆಳಗಾವಿ ಒಳಗೆ. ನಾವು ಈಗ ಫೈನಲಿ ರೀಚ್ ಆಗಿದ್ದು ಧರ್ಮನಾಥ್ ಭವನ್ ಹತ್ತಿರ ಇರುವಂತಹ idli Maneಗೆ. ನಮ್ಮ ಬೆಳಗಾವಿ ವೆದರ್ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಈಗ idli Maneಗೆ ಹೋಗೋಣ ನಡೀರಿ. idli Mane ಅಂತ ಹೆಸರಿಟ್ಟಾರು, ಬರೀ ಇಡ್ಲಿ ಸಿಗ್ತೈತೋ ಏನತ್ರ ಜೊತೆ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಬೇರೆ ಎಲ್ಲ ಸಿಗ್ತೈತೋ ನೋಡೋಣ. Welcome to idli Mane. ಇಲ್ಲಿ ಮೆನ್ಯೂ ನೋಡೋಣ ಗುರ್ತಾಯ್ತು, idli Mane ಒಳಗೆ not only idli, idli ಜೊತೆ ಬೇರೆ ಎಲ್ಲನೂ ಸಿಗ್ತೈತಂತ ಮೆನ್ಯೂ ಬರೆದು ಹಚ್ಚಿದಾರೆ ಇಲ್ಲೇ. ಇಡ್ಲಿ, ವಡಾ, ದೋಸೆ ಐಟಮ್ಸ್, ಪೂರಿ, ಆಮೇಲೆ ಬನ್ಸ್, ಆಮೇಲೆ ಲಾಸ್ಟ್ ಟೀ, ಇದೆಲ್ಲ ಸಿಗ್ತೈತಿ. ಸೊ ನಾನಂತೂ ಟೇಸ್ಟ್ ಮಾಡೋಕೆ ರೆಡಿ ಅದೀನಿ, ನಡೀರಿ. ಈ ಒಂದು idli Maneಯಲ್ಲಿ ಪ್ರೈಸ್ ವೈಸ್ ಚಲೋ ಐತೆ ಅಂತಲೇ ಹೇಳ್ಬೋದು, ಅಫೋರ್ಡೆಬಲ್ ಐತಿ. ಆ್ಯಂಡ್ ಅದ್ರ ಜೊತೆ ಇಲ್ಲಿ ಸೆಲ್ಫ್ ಸರ್ವಿಸ್ ಐತಿ. ಫಸ್ಟ್ ನೀವು ಕೂಪನ್ ತೊಗೋಬೇಕು, ಆಮೇಲೆ ಅಲ್ಲಿ ಕೂಪನ್ ಕೊಟ್ರಂದ್ರೆ ನಿಮ್ಗೆ ಏನು ಆರ್ಡ್ರ್ ಕೊಟ್ಟಿರ್ತಾರಲ್ಲ ಅದು ಸರ್ವ್ ಮಾಡ್ತಾರೆ. ಸೊ ನಾನು ಈಗ ಇಡ್ಲಿ ಒಂದು ಪ್ಲೇಟ್ ತೊಗೊಂಡೀನಿ, ಆಮೇಲೆ ಪೂರಿ ಕುರ್ಮಾ ತೊಗೊಂಡೀನಿ. ಸೊ ಎರಡೂ ಟೇಸ್ಟ್ ಮಾಡೋಕೆ ರೆಡಿ ಅದೀನಿ. ಫಸ್ಟು ನೋಡ್ಕೊಂಡು ಬರ್ರಿ ಯಾವ ರೀತಿ ಕೊಡ್ತಾರಂತ. ಇಡ್ಲಿ ಜೊತೆ ಚಟ್ನಿ ಸಾಂಬಾರು ಇರ್ತೈತಿ, ಮತ್ತು ಪೂರಿ ಜೊತೆ ಪೊಟ್ಯಾಟೊ ಭಾಜಿ, ಚಟ್ನಿ ಮತ್ತು ಕುರ್ಮಾ ಕೊಟ್ಟಿದ್ರು. idli Maneಗೆ ಬಂದೇವಂತ ಹೇಳಿ ಸೊ ಫಸ್ಟ್ ಇಡ್ಲಿನ ಟೇಸ್ಟ್ ಮಾಡೋಣ ಬರ್ರಿ. ಇದ್ರ ಜೊತೆ ಫಸ್ಟ್ ನಾನು ಸಾಂಬಾರು ಹಚ್ಕೊಂಡು ತಿಂದೆ. ಸಾಂಬಾರು ಏನು ಯೂನಿಕ್ ಟೇಸ್ಟ್ ಐತೆ ಅಂತಲೇ ಹೇಳ್ಬೋದು. ಚಟ್ನಿನೂ ಭಾಳ ತೆಳ್ಳಗಿಲ್ಲ, ಭಾಳ ಗಟ್ಟಿನೂ ಇಲ್ಲ, ಮೀಡಿಯಮ್ ಇತ್ತು. ಸೊ ಓವರಾಲ್ ನಂಗಂತೂ ಇಡ್ಲಿ ಭಾಳ ಲೈಕ್ ಆಯಿತು. ಇಡ್ಲಿ ಸಾಫ್ಟ್ ಇತ್ತು. ಸೊ ಸಾಂಬಾರ್ದು ಟೇಸ್ಟನ್ನು ಯೂನಿಕ್ ಅನ್ಸಿತ್ತು ನಂಗೆ ಇಲ್ಲಿ. ಒಂದು ಪ್ಲೇಟ್ ಇಡ್ಲಿ ಪ್ರೈಸ್ ಬಂದುಬಿಟ್ಟು 40 ರುಪೀಸ್ ಐತಿ ಇಲ್ಲೇ.
ಇಡ್ಲಿ ತಿಂದಾದ ಕೂಡಲೇ ನಾನು ಪುರಿ ಟೇಸ್ಟ್ ಮಾಡಾಕತ್ತೇನಿ. ಮೋಸ್ಟ್ ಆಫ್ ದೆಮ್ ಯಾರು ಬಂದಿದ್ರಲ್ಲ, ಎಲ್ಲರೂ ಪುರಿ ನನಗೆ ಕೇಳಾಕತ್ತಿದ್ರು. ಸೊ ಅದ್ರ ಮ್ಯಾಗ ನಂಗೆ ಗುರ್ತಾತ್ಕಿ ಇವ್ರದ್ದು ಪುರಿ ಕುರ್ಮಾ ಒಂದು ಫೇಮಸ್ ಆಗಿತ್ತು ಅಂತ ಹೇಳಿ. ಪುರಿ ಅಂತೂ ಇಷ್ಟು ಮಸ್ತ್, ಸೂಪರ್ ಕ್ರಿಸ್ಪಿ ಆ್ಯಂಡ್ ಒಂದೊಂದು ಟೇಸ್ಟ್ ಬೇರೆನೇ ಇತ್ತು. ಸೊ ಇಲ್ಲಿದ್ದು ಒಂದು ನಿಮ್ಗೆ ಹೈಲಿ ರೆಕಮೆಂಡ್ ಮಾಡೋದು ಏನಂದ್ರೆ, ನಾನು ಇಡ್ಲಿ ಕೂಡ ನೀವು ಟೇಸ್ಟ್ ಮಾಡ್ಬೋದು, ಅದ್ರ ಜೊತೆ ಪುರಿ ಹೈಲಿ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆ ಕುರ್ಮಾ ಕೊಟ್ಟಿದ್ರಲ್ಲ, ಅದಂತೂ ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು. ಸೊ ಸಿಂಗಲ್ ಪುರಿ ಪ್ರೈಸ್ ಬಂದುಬಿಟ್ಟು 30 ರುಪೀಸ. ಒನ್ ಪ್ಲೇಟ್ ಪುರಿ ತೊಗೊಂಡ್ರಂದ್ರೆ 50 ರುಪೀಸ. ಪುರಿ ಮತ್ತು ಇಡ್ಲಿ ಸಾಂಬಾರ ಟೇಸ್ಟ್ ಮಾಡಿದ್ನಿ. ಆಮೇಲೆ ಅವ್ರು ಒಂದು ಮೆನ್ಯೂ ಒಳಗೆ ನೋಡಿದ್ನಿ ಕಿ ಇಡ್ಲಿ ಕುರ್ಮಾ ಅಂಥೇಳಿ ಒಂದು ಮೆನ್ಯೂ ಒಳಗೆ ಬರ್ದು ಹಚ್ಚಿದ್ರು. ಸೊ ನೋಡುನು ಟೇಸ್ಟ್ ಹೆಂಗಿರ್ತೈತಿ, ಇಡ್ಲಿ ಜೊತೆ ಕುರ್ಮಾ ಹಚ್ಕೊಂಡು ತಿನ್ನೋಣಂತ ಅದನ್ನು ತೊಗೊಂಡೆ. ಅದು ಕೂಡ ಭಾಳ ಯುನೀಕ್ ಅನಿಸಿತ್ತು, ಟೇಸ್ಟ್ ಅಂತೂ ಮಸ್ತ್ ಅನ್ಸಿತ್ತು ನಂಗೆ. ಸೊ ಓವರ್ ಆಲ್ ನಾನಂತೂ ಇಲ್ಲಿ ಭಾಳ ಎಂಜಾಯ್ ಮಾಡಿದ್ನಿ. ಅದ್ರ ಜೊತೆ ಲಾಸ್ಟ್ ಟೀ ಜೊತೆ ನಮ್ಮ ಇಲ್ಲಿ ಒಂದು ಬ್ರೇಕ್ಫಾಸ್ಟನ್ನು ಮುಗಿಸಿದ್ವಿ. ಟೀನೂ ಟೇಸ್ಟ್ ಸೂಪರ್ ಇತ್ತು. ಸೊ ಇನ್ನೂ ಯಾರಾದರೂ ಇಲ್ಲಿ ಟ್ರೈ ಮಾಡಿಲ್ಲ ಅಂದ್ರೆ ಹೋಗಿ ಟ್ರೈ ಮಾಡಿ. ನಾನು ಕಿರಣ್ ಅವ್ರು ಕೇಳಾಕತ್ತಿದ್ನಿ, ಚಾ ಮಸ್ತ್ ಮಾಡ್ಯಾರಲ್ಲ ಅಂಥೇಳಿ. ಸೊ ನಮ್ಮ ಬೆಳಗಾವಿ ವೆದರ್ಗೆ ಚಾ ಎಷ್ಟು ಸಲ ಕೊಟ್ರು ಕುಡಿಬೇಕು ಅನ್ನಿಸ್ತೈತೆ ಅಂತಂದ್ರೆ ಅವ್ರು.
idli Mane ಒಳಗ ಬ್ರೇಕ್ಫಾಸ್ಟ್ ಭಾಳ ಚಲೋ ಇತ್ತು. ಜಾಸ್ತಿ ಜನ ಬಂದವರೆಲ್ಲ ಪುರಿ ಕೇಳಾಕತ್ತಿದ್ರು. ಖರೇನ ಪುರಿ ಭಾಳ ಚಲೋ ಇತ್ತು, ಪುರಿ ಕುರ್ಮಾ. ಇನ್ನು ಯಾರಾದ್ರೂ ಅಲ್ಲಿ ಹೋಗಿ ಟೇಸ್ಟ್ ಮಾಡಿಲ್ಲ ಅಂದ್ರ ಟೇಸ್ಟ್ ಮಾಡ್ರಿ. ಅಂಡ್ ಇವ್ರದ್ದು ಇನ್ನೊಂದು ಫೆಸಿಲಿಟಿ ಹೇಳ್ಬೇಕಂದ್ರ, ನಿಯರ್ ಬೈ ಹಾಸ್ಪಿಟಲ್ಸ್ ಗ ಪೇಷಂಟ್ಸ್ ಗ ಫುಡ್ ಅಂಡ್ ಟೀದು ಸರ್ವಿಸ್ ಕೊಡ್ತಾರ. ಅದೊಂದ್ ಚಲೋ ಅನ್ಸಿತ್ತು. ಸೊ ಇನ್ನು ಯಾರಾದ್ರೂ ಅಲ್ಲಿ ಟೇಸ್ಟ್ ಮಾಡಿಲ್ಲ ಅಂದ್ರ ಹೋಗಿ ಟೇಸ್ಟ್ ಮಾಡ್ರಿ. ಧರ್ಮನಾಥ್ ಸರ್ಕಲ್ ಕಾರ್ನರ್ ಐತಿ. ಅಂಡ್ ನಮ್ ಚಾನಲ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡ್ರಿ. Thank you for watching. Bye.